ನಾವು ತೆಗೆದುಕೊಂಡಿರ್ತಕ್ಕಂಥ ಮೂರು ವಿಚಾರಗಳು, ಅದು SCP TSP ಹಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಇವೆಲ್ಲವೂ ದಲಿತ ಸಮುದಾಯಗಳಿಗೆ ಸೇರಿದ್ದು. ಕಾಂಗ್ರೆಸ್ ಪಾರ್ಟಿ ದಲಿತರ ಸಮಾಧಿ ಮಾಡ್ತಾ ಇದ್ರೆ ಸ್ವಾಮೀಜಿಗಳೇ ನೀವ್ಯಾಕೆ ಆ ಸಮಾಧಿ ಮೇಲೆ ಬಂದು ಕುತ್ಕೋತಾ ಇದ್ದೀರಿ? ಯಾಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ? ಆ ಬಡ ಜನರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನೀವ್ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ನೀವೇ ಹೇಳ್ಬೋದಲ್ಲ, ತಪ್ಪು ಮಾಡಿದ್ದೀರಿ ಸಿದ್ದರಾಮಯ್ಯನವರೇ, ಇದು ಸರಿ ಇಲ್ಲ, ದಯವಿಟ್ಟು ಆ ಸೈಟ್ಗಳನ್ನ ವಾಪಸ್ ಕೊಟ್ಬಿಡಿ, ಆಗ ನಿಮ್ಮ ಕಪ್ಪು ಚುಕ್ಕೆ ಬಹುಶಃ ಹೋಗ್ಬಿಡ್ಬೋದು. ಹೋಗೋದಿಲ್ಲ, ಹೇಳ್ತೀನಿ ಮುಂದಕ್ಕೆ, ಹೋಗ್ಬಿಡ್ಬೋದು ಅಂತ ಯಾವ್ದು ಹೇಳ್ಬೇಕಾಗಿತ್ತು. ಆ ದಲಿತರ ಹಣ ವಾಪಸ್ ಕೊಟ್ಬಿಡಿ ಅವ್ರಿಗೆ ಹೇಳ್ಬೋದಾಗಿತ್ತು, ನೀವು ಹೇಳಲಿಲ್ಲ. ಇಲ್ಲಿ ಪ್ರಶ್ನೆ ಇರೋದು 14 ಸೈಟ್ ಅಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಬೇಕಲ್ರು. ಇಲ್ಲಿ 14 ಸೈಟು ಹೆಬ್ಲಾಟ್ ವಾಚ್ ಒಂದು ಬಂದಿತ್ತು, ಗೊತ್ತಿರ್ಬೇಕು ನಿಮ್ಗೆ. ಯಾರೋ ಹೆಬ್ಲಾಟ್ ವಾಚ್ ಅನ್ನ ಕದ್ಬಿಟ್ಟಿದ್ರು. ಅದನ್ನ ಈ ರಾಜ್ಯದ ಪ್ರಥಮ ಪ್ರಜೆ ಅಲ್ವೇ, ಅವರು ಕೊಟ್ರೆ ನಮಗೆ ಒಳ್ಳೆ ಹೆಸರು ಬರ್ತದಂತ ಯಾರೋ ಕಳ್ಳ ಒಂದು ವಾಚನ್ನ ತಂದು ಮುಖ್ಯಮಂತ್ರಿಗಳಿಗೆ ಕೊಟ್ಬಿಟ್ಟ. ಅವ್ರು ಹಾಕೊಂಡು ಮೆರಿತಾ ಇದ್ರು. ಅದನ್ನ ಈ ಕುಮಾರಸ್ವಾಮಿ ಅಂತವ್ರು ಯಾರೋ ಕಂಡಿಡ್ಬಿಟ್ರು. ಅರೆ ಈ ಕದ್ದು ವಾಚನ್ ತಂದು ಇವ್ರು ಹಾಕೊಂಡು ಓಡಾಡ್ತಾವ್ರೆ ಅಂತ ಕೇಳಿದ್ರು. ಬಹಳ ತೊಂದರೆ ಶುರುವಾಯ್ತು ಅವ್ರಿಗೆ. ಇಮಿಡಿಯೇಟ್ಲಿ ಇಲ್ಲ ಅದು ಅಲ್ಲಿ ಬಂತು, ನನಗೆ ಇವ್ರು ಕೊಟ್ರು, ಏನೇನ್ ಸೊಬು ಹೇಳಿದ್ರು ಆಗಲ್ಲ. ಕೊನೆಗೆ ಏನಾಯ್ತು, ಅದು ಪ್ರೂವ್ ಆಗೋ ಪರಿಸ್ಥಿತಿ ಬಂದಾಗ ಹೋದ್ರು ಸ್ಪೀಕರ್ಗೆ ಹೇಳಿ ಆ ಹೆಬ್ಲಾಟ್ ವಾಚನ್ನು ತಂದು ಈ ಅಸೆಂಬ್ಲಿಯಲ್ಲಿ ಸರೆಂಡರ್ ಮಾಡ್ಬಿಟ್ರು. ಈಗ ಅದನ್ನ ಅಸೆಂಬ್ಲಿಯಲ್ಲಿ ಇಟ್ಕೊಂಡು ಕೂಳ್ತಾವ್ರೆ. ಈ 14 ಸೈಟ್ಗಳನ್ನು ಅದೇ ರೀತಿ ಮಾಡ್ಬಿಡೋಣ ಅಂತ ತಿಳ್ಕೊಂಡ್ರು. ಈ ಸೈಟ್ಗಳನ್ನ ಕೊಟ್ಬಿಟ್ರೆ ನಾನು ಖುಲಾಸೆ ಆಗಿ ಹೋಗ್ತೀನಿ ಅಂತ. ಆಗೋದಿಲ್ಲ. ಯಾಕೆ ಅಂತಂದ್ರೆ ಈ ಸೈಟ್ಗಳು ಕೊಟ್ಟರು ಕೂಡ ಇನ್ನೂ 3000 ಸೈಟ್ಗಳು ಇವರ ಹಿಂದೆ ಇರೋರು, ಮುಂದೆ ಇರೋದು, ಅಕ್ಕದಲ್ಲಿರೋರು, ಪಕ್ಕದಲ್ಲಿರೋರು ಎಲ್ಲಾ ತಗೊಂಡಿದ್ದಾರೆ. ಅದರಿಂದ ಇದು ದೊಡ್ಡ ಹಗರಣ. 5,000ದಿಂದ 6,000 ಕೋಟಿ ಹಗರಣ ಆಗಿರೋದ್ರಿಂದ ಇವತ್ತು ಪರಿಸ್ಥಿತಿ ಏನಾಗಿದೆ, ನೀವು 14 ಸೈಟ್ ಕೊಟ್ಟರು ಕಳ್ಳನೆ, ಕೊಡದೇ ಇದ್ರು ಕಳ್ಳನೆ. ಈಗ ಸಿಬಿಐಗೆ ಈ ಕೇಸು ಹೋಗಲೇಬೇಕು.